R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಪ್ರತಿ ವಿಷಯವಾರು ಕ್ರೈಟೀರಿಯಾವನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಹೆಚ್ಚು ಕಡಿಮೆ ಆಗ್ತಾ ಬಂದಿದೆ. ಇಲ್ಲಿ ಏಳು ಕೊಟ್ಟಿದ್ದಾರೆ, ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಎರಡು ಕೊಟ್ಟಿದ್ದಾರೆ, ಕೆಲವೊಂದು ಸಬ್ಜೆಕ್ಟ್ ಮೂರು ಕೊಟ್ಟಿದ್ದಾರೆ, ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಆರು ಕೊಟ್ಟಿದ್ದಾರೆ. ಇದು ಯಾಕೆ ಹೀಗೆ ಮಾಡಿದರು ಅನ್ನೋದನ್ನು ನಾನು ತಮಗೆ ಇಲ್ಲಿ ಸ್ಪಷ್ಟಪಡಿಸ್ತಾ ಬರ್ತೀನಿ ಅಂತ. ಅದಕ್ಕಿಂತ ಮುಂಚೆ ತಮ್ಗೆ ಗೊತ್ತಿರಲಿ, ಯು ಜಿ ಸಿ ರೂಲ್ಸ್ ಪ್ರಕಾರ ಪ್ರತಿ ವಿಷಯವಾರು, ಓಕೆ, ವಿಷಯವಾರು ಮತ್ತು ಪ್ರವರ್ಗವಾರು, ಅಂದರೆ ಇಲ್ಲಿ ಕಾಸ್ಟ್ ಅಂತ ಕನ್ಸಿಡರ್ ಮಾಡಿದ್ರೆ, ಇಲ್ಲಿ ಸಬ್ಜೆಕ್ಟ್ ಅಂತ ಕನ್ಸಿಡರ್ ಮಾಡಿದ್ರೆ ಟೋಟಲ್ ಆಗಿ ಎಷ್ಟಾಗಬೇಕು? ಸಿಕ್ಸ್ ಪರ್ಸೆಂಟ್ ಬರುವ ಹಾಗೆ ನೋಡಬೇಕು. ಅದು ರಿಸರ್ವೇಷನ್ ಪ್ರಕಾರ ನೋಡ್ತಾ ಬರಬೇಕು ಅಂತ ರೂಲ್ಸ್ ಇದೆ. ಅದರ ಪ್ರಕಾರನೇ ಯು ಜಿ ಸಿ ನೆಟ್ ಅವರು ಮತ್ತು ಕೆ ಸೆಟ್ನವರು ಪ್ರತಿ ವರ್ಷ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತಾ ಬರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಎಲ್ಲ ವಿಷಯಗಳಿಗೂ ಸಿಕ್ಸ್ ಪರ್ಸೆಂಟ್ ಕೊಡಲಿಕ್ಕೆ ಆಗೋದಿಲ್ಲ. ಓಕೆ, ಇದು ಕೊಡಬೇಕಾಗಿತ್ತು ಅಂತಂದ್ರೂ ಸಹಿತ ಏನು ಮಾಡ್ತಾರೆ ಅಂತಂದರೆ, ಆ ಸಬ್ಜೆಕ್ಟ್ ಸ್ಕೋರ್ ಮೇಲೆ ಡಿಪೆಂಡ್ ಇರುತ್ತೆ. ಉದಾಹರಣೆಗಾಗಿ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಬರ್ತೀನಿ ಅಂತ. ಭಾಳಷ್ಟು ಕೆಲವೊಂದಿಷ್ಟು ಸಬ್ಜೆಕ್ಟ್ ಯಾವ ಟಫ್ ಇರುವಂಥ ಸಬ್ಜೆಕ್ಟ್ಗಳಾದಂಥ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸನ್ನು ನಾವು ನೋಡಲಿ. ಈ ಈ ಎರಡು ಸಬ್ಜೆಕ್ಟ್ಗಳಿಗೆ ಎರಡು ಟೂ ಪರ್ಸೆಂಟ್ ಕ್ರೈಟೇರಿಯಾವನ್ನು ಕೊಟ್ಟಿದ್ದಾರೆ. ಇಲ್ಲಿ ಇವುಗಳಿಗೆ ಯಾಕೆ ಟೂ ಕೊಟ್ಟರು ಅಂದರೆ, ನಾಲ್ಕು ಪರ್ಸೆಂಟಿಂದ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದರೆ ಭಾಳಷ್ಟು ಜನ ಪಾಸ್ ಆಗ್ತಿದ್ರು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಏನು ಅಂತಂದರೆ, ಎಕ್ಸಾಮ್ ಯೂನಿವರ್ಸಲ್ ಆಗಿ ಎಕ್ಸಾಮ್ ಮಾಡು ಮಾಡುವುದರಿಂದ ಆ, ಇಲ್ಲಿ ಈ ಮರ ಮಾರ್ಕ್ಸ್ ಅನ್ನುವಂಥದ್ದು ಏನಿದೆಯಲ್ಲ, ಭಾಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಇಲ್ಲಿ ಸ್ಲಾಟ್ಗಳನ್ನು ಕೊಡಬೇಕಾಗಿ ಕೊಡ ಕೊಡುವಾಗಲೂ ಸಹಿತ ನಾವು ಮಾರ್ಕ್ಸನ್ನು ನೋಡಬೇಕಾಗುತ್ತೆ. ಯಾಕಂತಂದರೆ ಭಾಳಷ್ಟು ಕೆಲವೊಂದಿಷ್ಟು ಸಬ್ಜೆಕ್ಟಲ್ಲಿ ಏನು ಮಾಡ್ತಾರೆ, ಭಾಳಷ್ಟು ಹೈ ಸಬ್ಜೆಕ್ಟ್ ಹೈ ಮಾರ್ಕ್ಸನ್ನು ಮಾಡಿಬಿಡ್ತಾರೆ. ಉದಾಹರಣೆಗಾಗಿ ನೀವು ಉಳಿದಂಥ ಸಬ್ಜೆಕ್ಟ್ ಕನ್ನಡ, ಕಾಮರ್ಸ್ ಇವುಗಳಲ್ಲೆಲ್ಲ ಈಸಿಯಾಗಿ ಎರಡುನೂರು ಮಾಡುವಂಥ ಅಭ್ಯರ್ಥಿಗಳು ಭಾಳಷ್ಟು ಇರ್ತಾರೆ. ಅದೇ ನೀವು ಫಿಸಿಕ್ಸು, ಮ್ಯಾಥಮೆಟಿಕ್ಸಿಗೆ ಮತ್ತು ಕೆಲವೊಂದು ಟಫ್ ಸಬ್ಜೆಕ್ಟಿಗೆ ಬಂದಾಗ, ಅದು ಕ್ವಶನ್ ಪೇಪರ್ ಟಫ್ ಬಂದಾಗ, ಓಕೆ, ಅಲ್ಲೇನಾಗುತ್ತೆ, ಮಾರ್ಕ್ಸ್ ಹೈ ಮಾಡುವಂಥ ಕೆಟ್ಟ ಕ್ಯಾಂಡಿಡೇಟ್ಸ್ಗಳು ಕಡಿಮೆ ಆಗಿಬಿಡ್ತಾರೆ. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಫಿಸಿಕ್ಸ್ ಮ್ಯಾಥಮೆಟಿಕ್ಸಲ್ಲಿ ನೂರ ಅರವತ್ತು ಇದೇ ಹೈಯೆಸ್ಟ್ ಆಗಿಬಿಡುತ್ತೆ. ಓಕೆ, ಹೀಗಾಗಿ ಇಲ್ಲೇನಾಗುತ್ತೆ ಅಂತಂದರೆ, ಅಲೋಕೇಶನ್ ಮಾಡುವಾಗ, ಸ್ಲಾಟ್ಗಳನ್ನು ಅಲೋಕೇಶನ್ ಕೊಡುವಾಗ ಏನಾಗುತ್ತೆ, ವೇರಿಯೇಷನ್ ಆಗ್ತಾ ಬರುತ್ತೆ. ಉದಾಹರಣೆಗಾಗಿ ಕಾಮರ್ಸು, ಕನ್ನಡ, ಎಕನಾಮಿಕ್ಸು ಈ ಸಬ್ಜೆಕ್ಟಲ್ಲಿರುವಂಥ ಕೆಟಗಿರಿ ಒಂದು, ಉದಾಹರಣೆ ಕೆಟಗಿರಿ ಒಂದು ತೊಗೊಂಡೆ. ಇಲ್ಲಿರುವಂಥ ಒಬ್ಬ ಅಭ್ಯರ್ಥಿಗಳು ಏನು ಮಾಡಿರ್ತಾರೆ, ಆ, ನೂರ ಎಂಬತ್ತು ಈ ರೀತಿ ಮಾರ್ಕ್ಸ್ ಮಾಡಿರ್ತಾರೆ. ಓಕೆ, ಅದೇ ನೀವು ಮ್ಯಾಥಮೆಟಿಕ್ಸು ಮತ್ತು ಫಿಸಿಕ್ಸಿಗೆ ಬಂದಾಗ ಅಲ್ಲಿರುವಂಥ ಕೆಟಗಿರಿ ಒಂದು ಅಭ್ಯರ್ಥಿ ಭಾಳ ಮಾಡಿದರೆ ಒನ್ ಟ್ವೆಂಟಿ ಈ ರೀತಿ ಮಾಡಿರ್ತಾನೆ. ಇಲ್ಲೇನಾಗುತ್ತೆ, ಇದು ಒಂದು ಫ್ಯಾಕ್ಟರ್ ಆಗ್ತಾ ಬರುತ್ತೆ. ಹೀಗಾಗಿ ಕ್ವಶನ್ ಪೇಪರು ಸಹಿತ ಭಾಳಷ್ಟು ಡಿಪೆಂಡ್ ಇರುತ್ತೆ. ಇಲ್ಲೇನಾಗುತ್ತೆ ಅಂತಂದರೆ, ಇಲ್ಲಿ ಇರುವಂಥ ಕೆಟಗಿರಿ ಒನ್ ಒನ್ ಟ್ವೆಂಟಿ ಮಾಡಿದವನ್ನ ಕೊಡಬೇಕು ಅಥವಾ ಈ ಕೆಟಗಿರಿ ಒನ್ ಒನ್ ಏಯ್ಟಿ ಮಾಡಿದವು ಕೊಡಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ನಂಬರ್ ಮ್ಯಾಜಿಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ one eighty highest, one twenty highest, subject matter ಬರೋದಿಲ್ಲ. ಹೀಗಾಗಿ ಇಲ್ಲೇನು ಮಾಡ್ತಾರೆ ಅಂತಂದರೆ, ಸ್ಲಾಟ್ಸ್ಗಳನ್ನು ಇಲ್ಲಿ ಯಾವ ರೀತಿಯಾಗಿ ಆ ಕೆಟಗರಿ ಮತ್ತು ಆ ಸಬ್ಜೆಕ್ಟಲ್ಲಿ ಸ್ಕೋರ್ ಹೆಚ್ಚಾಗುತ್ತೋ ಆ ಕೆಟಗರಿಗೆ ಸ್ಲಾಟ್ಗಳನ್ನು ಹೆಚ್ಚು ಕೊಡ್ತಾ ಬರ್ತಾರೆ. ಓಕೆ, ಹೀಗಾಗಿ ಏನಾಗುತ್ತೆ, ಅವ್ರೇನು ಮಾಡ್ತಾರೆ, ನಾರ್ಮಲಾಗಿ ಕೆಟಗರಿ ಒನ್ ಇರುವಂಥ ಉಳಿದ ಸಬ್ಜೆಕ್ಟಿನಲ್ಲಿ ಭಾಳಷ್ಟು ಸ್ಕೋರ್ ಆಗಿರೋದು ಇವುಗಳಿಗೆ slot ಹೆಚ್ಚು ಮಾಡಿ ಇವುಗಳಿಗೆ slot ಕಡಿಮೆ ಮಾಡಿಬಿಡ್ತಾರೆ. ಹೀಗಾಗಿ ಟಫ್ ಕ್ವಶನ್ ಪೇಪರ್ ಟಫ್ ಬಂದಿತ್ತು ಅಂತಂದರೆ ಅಥವಾ ಸಬ್ಜೆಕ್ಟ್ ಟಫ್ ಇತ್ತು ಅಂತಂದರೆ ತಿಳ್ಕೊಂಬಿಡಿ, ಅಲ್ಲೇನಾಗುತ್ತೆ ಅಂತಂದರೆ ಕ್ರೈಟೇರಿಯಾಗಳು ಕಡಿಮೆ ಆಗ್ತಾ ಬರುತ್ತೆ. ಇಲ್ಲಿ ಹಿಂದಿ, ಓಕೆ, ಇಲ್ಲಿ ಕ್ವಶನ್ ಪೇಪರ್ ಟಫ್ ಬಂದಿರ್ಬೋದು, ಅಷ್ಟು ಈಸಿಯಾಗಿರ್ಲಿಕ್ಕಿಲ್ಲ. ನೆಕ್ಸ್ಟ್ ನಾನು ನೋಡ್ತಾ ಬರೋದಾಗಿತ್ತು ಅಂದರೆ ಭಾಳಷ್ಟು ಹೈ ಮಾರ್ಕ್ಸ್ ಹೈ ಕೊಟ್ಟಿರುವಂಥದ್ದು ಹೋಮ್ ಸೈನ್ಸ್. ಅಂದರೆ ಹೋಮ್ ಸೈನ್ಸ್ ಅಂತಂದರೆ ಮೋಸ್ಟ್ಲಿ ಇಲ್ಲಿ ಹೆಚ್ಚು ಮಾರ್ಕ್ಸ್ ಮಾಡಿದಂಥ ವಿದ್ಯಾರ್ಥಿಗಳಿದ್ದರು. ಹೀಗಾಗಿ ಇವ್ರಿಗೆ ಏನು ಮಾಡಿಬಿಡ್ತಾರೆ, slot ಗಳು ಹದಿನಾಲ್ಕು ಕೊಟ್ಬಿಟ್ರು. ಯಾಕಂದರೆ home science mostly easy paper, mostly easy question paper ಬಂದಿರ್ಬೋದು. ಅಲ್ಲಿ ಆ ವಿಷಯದಲ್ಲಿ ಎಲ್ಲರೂ ಏನು ಮಾಡಿಬಿಟ್ಟಿದ್ದಾರೆ, ಮುನ್ನೂರಕ್ಕೆ ನಿಯರ್ಲಿ ಟೂ ಹಂಡ್ರೆಡು ಈ ರೀತಿ ಮಾಡಿದ ಒನ್ ನೈಂಟಿಗಿಂತ ಹೆಚ್ಚು ಮಾಡಿದವರು ಇದ್ದಂಗಿದ್ರು ಮೋಸ್ಟ್ಲಿ. ಹೀಗಾಗಿ ಅಲ್ಲಿ ಅಭ್ಯರ್ಥಿಗಳಿಗೆ ನಾವೇನು ಮಾಡಬೇಕಾಗುತ್ತೆ, ನಂಬರ್ ನೋಡ್ತಾ ಬಂದರೆ ಅವ್ರಿಗೆ ವೇಟೇಜ್ ಹೆಚ್ಚು ಕೊಡಬೇಕಾಗುತ್ತೆ. ಹೀಗಾಗಿ ಅಲ್ಲಿ ಹದಿನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಂಗೆ ಅದಾರೆ. ಓಕೆ, ಉಳಿದಂತೆ ನೋಡ್ತಾ ಬರೋದಾಗಿತ್ತು ಅಂದರೆ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳು ಅದೇ ಒಟ್ಟಾರೆಯಾಗಿ ಈ ಕ್ವಶನ್ ಪೇಪರ್ ಮೇಲೆ ಡಿಪೆಂಡ್ ಇರ್ತದೆ. ಕ್ವಶನ್ ಪೇಪರ್ ಭಾಳ ಟಫ್ ಬಂತು ಅಂತಂದ್ರೆ ಅಲ್ಲಿ slot ಗಳ ಸಂಖ್ಯೆ ಮತ್ತು ಪರ್ಸೆಂಟೇಜ್ ಕ್ರೈಟೇರಿಯಾ ಕಡಿಮೆ ಆಗ್ತಾ ಬರುತ್ತೆ. ಆದರೂ ಸಹಿತ ಅವ್ರೇನು ಮಾಡ್ತಾರೆ, ಟೋಟಲ್ ಆಗಿ last at the end six percent ಬರುವಾಗ ನೋಡ್ತಾರೆ. ಅವ್ರಿಗೇನು ಬೇಕಾಗಿರ್ತದೆ, ಒಟ್ಟು ಆರು ಪರ್ ಹಾಜರಾದ ಆರು ಪರ್ಸೆಂಟ್ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಬೇಕಂತಿರ್ತದೆ. ಅದನ್ನು ಅವರು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ. ಬಟ್ ಇಲ್ಲಿ ಸಬ್ಜೆಕ್ಟ್ ವೈಸು ಅದು ಮೇಂಟೈನ್ ಮಾಡಲಿಕ್ಕೆ ಆಗಂಗಿಲ್ಲ. ಯಾಕಂತಂದರೆ ಅಲ್ಲಿ ಜಾತಿ ಮತ್ತು ಮಾರ್ಕ್ಸ್ ತೊಗೊಂಡಂಥ ವಿದ್ಯಾರ್ಥಿಗಳು ವೇರಿಯೇಷನ್ ಆಗ್ತಾ ಇರ್ತಾರೆ. ಓಕೆ, ಈ ರೀತಿ ಆಗೋ ಆಗಿರೋದ್ರಿಂದ ಅಲ್ಲಿ ಸಬ್ಜೆಕ್ಟ್ ವೈಸ್ ಏನಾಗುತ್ತೆ, ಪರ್ಸೆಂಟೇಜ್ ಆಫ್ ಕ್ರೈಟೇರಿಯಾ ಚೇಂಜಸ್ ಆಗ್ತಾ ಇರುತ್ತೆ. ಇದು ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ. ಓಕೆ, ಇದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂಗೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನು ಈ ವರ್ಷಕ್ಕೆ ಇಪ್ಪತ್ತ್ಮೂರರಲ್ಲಿ ಎಕ್ಸಾಮ್ ಮಾಡಿದಾರೋ ಅಲ್ಲಿ ಇದು ಬದಲಾವಣೆ ಆಗುವಂಥ ಚಾನ್ಸ್ ಇದೆ. ಇದು ಯಾಕೆ ಬದಲಾವಣೆ ಆಗುತ್ತೆ ಅಂದರೆ ಅಲ್ಲಿಯ ಪ್ರಶ್ನೆ ಪತ್ರಿಕೆ, ಅಲ್ಲಿ ವಿದ್ಯಾರ್ಥಿಗಳ ಟ್ಯಾಲೆಂಟು, ಅಲ್ಲಿ ಹಾಜರಾದ ವಿದ್ಯಾರ್ಥಿಗಳು, ಇವೆಲ್ಲವೂ ಫ್ಯಾಕ್ಟರ್ಗಳನ್ನು ಅವರು ಗಮನದಲ್ಲಿ ಇಡ್ತಾ ಬರ್ತಾರೆ. Okay, thank you.